ಹಲೋ ಹಾಯ್ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವಾಗ ಮಾಡ್ತಾ ಇರುವಂಥ ಸಾಂಬಾರು ಮೂಲಂಗಿ ಬೇಳೆ ಸಾಂಬಾರು. ಮೂಲಂಗಿ ಬೇಳೆ ಸಾಂಬಾರು ಮಾಡೋಕ್ಕೆ ಬೇಕಾಗಿರುವ ಪದಾರ್ಥಗಳು, ನಾನು ಈ ಲೋಟದಲ್ಲಿ ಎರಡು ಲೋಟ ಬೇಳೆ ತೊಗೊಂಡಿದ್ದೀನಿ. ಬೇಳೆ ತೊಳೆದು ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ನಾಲ್ಕು ಮೂಲಂಗಿ, ಎರಡು ಆಲೂಗೆಡ್ಡೆ. ಇದು ಕುಕ್ಕರ್ಗೆ ಹಾಕಿ ಬೇಯಿಸೋಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಎರಡು ಟೊಮೊಟೊ. ಇದು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ ಹಣ್ಣು. ಇದು ರುಬ್ಬಕ್ಕೆ ಖಾರದ ಪುಡಿ, ಈರುಳ್ಳಿ, ಟೊಮೊಟೊ, ಕಾಯಿ. ಈಗ ನಾನು ಇದನ್ನು ಕುಕ್ಕರ್ಗೆ ಹಾಕೋತೀನಿ. ಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅದೆಷ್ಟು ಬೇಳೆ ಬೇಯಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬೇಯೋಕ್ಕೆ, ಬೇಳೆ ಚೆನ್ನಾಗಿ ಬೇಯುತ್ತೆ ಎಣ್ಣೆ ಹಾಕಿದ್ರೆ. ಎಣ್ಣೆ ಹಾಕಿದ್ದೀನಿ. ಈಗ ಒಲೆ ಹಚ್ಬಿಟ್ಟು ಈಗಲೇ ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಬಿಡ್ತೀನಿ. ಬೇಳೆ ಬೇಯಬೇಕಾದ್ರೂ ಚೆನ್ನಾಗಿ ಬೇಯುತ್ತೆ. ಎಣ್ಣೆ ಉಪ್ಪು ಎರಡೂ ಹಾಕಿದ್ರೆ ಬೇಗ ಬೆಂದ್ಕೊಳ್ಳುತ್ತೆ. ಈಗ ಇದನ್ನು ಎರಡು ವಿಸಿಲ್ ತಗೊಬಿಡ್ತೀನಿ. ಈಗ ಹೋಗಿ ಇದನ್ನೆಲ್ಲ ಹಾಕ್ಬಿಟ್ಟು ರುಬ್ಕೊಂಬಂದ್ಬಿಡ್ತೀನಿ. ಕಾಯಿ, ಈರುಳ್ಳಿ, ಟೊಮೊಟೊ, ಖಾರದ ಪುಡಿ. ಇದು ಮನೆಯಲ್ಲೇ ಮಾಡಿರೋದು ಖಾರದ ಪುಡಿ. ನಿಮಗೇನಾದರೂ ರೆಸಿಪಿ ಖಾರದ ಪುಡಿ ಮಾಡೋದು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಹೋಗಿ ರುಬ್ಕೊಬರ್ತೀನಿ. ಈಗ ನಾನು ಖಾರ ರುಬ್ಕೊಂಬಂದಿದ್ದೀನಿ. ಆಮೇಲೆ ಮೂಲಂಗಿ ಆಲೂಗೆಡ್ಡೆ ತೊಳೆದು ನೀರಲ್ಲೇ ಹಾಕಿದ್ದೀನಿ, ಯಾಕಂದರೆ ಆಲೂಗೆಡ್ಡೆ ಕಪ್ಪಾಗಿಬಿಡುತ್ತೆ ಈಚೆ ತೆಗೆದ್ರೆ. ಅದಕ್ಕೆ ಈಗ ಬೇಳೆ ಬೆಂದಿದೆಯಾ ಅಂತ ನೋಡೋಣ. ಹ್ಞೂ, ಬೆಂದಿದೆ. ಈಗ ಅದನ್ನು ಸ್ವಲ್ಪ ಟೊಮೊಟೊ ಎಲ್ಲ ಹಿಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಹಿಂಗೆ ಸ್ಮ್ಯಾಶ್ ಈಗ ಹಿಂಗೆ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ಒಲೆ ಹಚ್ಚಿದ್ದೀನಿ. ಈಗ ನಾವು ರುಬ್ಕೊಬಂದಿರೋ ಖಾರ ಹಾಕ್ಬಿಟ್ಟು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಖಾರ ಉಳ್ದಿತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಮೂಲಂಗಿ ಮತ್ತು ಆಲೂಗೆಡ್ಡೆ ಎರಡೂ ಹಾಕೋತಾ ಇದ್ದೀನಿ. ಈಗ ಇದನ್ನು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡಬೇಕು. ಕಾಯಿ ಹಾಕ್ಬಿಟ್ಟು ಮಾಡೋದ್ರಿಂದ ಟೇಸ್ಟು ಬೇರೆ ಥರ ಚೆನ್ನಾಗಿರುತ್ತೆ. ಹಳ್ಳಿಲೆಲ್ಲ ಇದೇ ಥರ ಮಾಡೋದು. ನೀವು ಒಂದು ಸರಿ ಮಾಡಿ ನೋಡಿ. ಈಗ ನನಗೆ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈಗ ನಾನು ಒಂದು ವಿಜಿಲ್ ಹೊಡ್ಸ್ಕೊಬಿಡ್ತೀನಿ. ಆವಾಗಲೇ ಎರಡು ವಿಜಿಲ್ ಹೊಡ್ಸಿದ್ದೆ, ಇವಾಗ ಒಂದು ವಿಜಿಲ್ ಹೊಡ್ಸ್ಕೊಬಿಡ್ತೀನಿ. ಈಗ ಒಂದು ವಿಜಿಲ್ ಹೊಡೆಸ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಈಗ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಸಾಂಬಾರು ಈ ಥರ ತಿಕ್ನೆಸ್ಸಾಗಿ ಐತೆ ನೋಡಿ. ಈಗ ಒಗ್ಗರಣೆ ಮಾಡ್ಕೊಬಿಡ್ತೀನಿ. ಈಗ ಒಗ್ಗರಣೆ ಮಾಡಿದ್ರೆ ಹಾಗೆ ಹೋಗುತ್ತೆ ಸಾಂಬಾರು. ಸ್ವಲ್ಪ ಕುದಿಯೋಕ್ಕಿಟ್ಟಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಾನು ವಡೆ ಮಾಡಿದ್ದೆ, ಅದರದ್ದೇ ಎಣ್ಣೆ ಅದು.
ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಈರುಳ್ಳಿ ಕೆಂಪಗಾಗಲಿ. ಯಾವುದೇ ಸಾಂಬಾರಲ್ಲಿ, ಯಾವುದೇ ಒಗ್ಗರಣೆಲೂ ಬೆಳ್ಳುಳ್ಳಿ ಹಾಕೋದ್ರಿಂದ ಆ ಸಾಂಬಾರು ಟೇಸ್ಟೇ ಒಂಥರ ಚೇಂಜ್ ಆಗೋಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಯಾವುದೇ ಒಗ್ಗರಣೆಲೂ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸಿ. ಈಗ ಒಗ್ಗರಣೆ ರೆಡಿಯಾಗಿದೆ ನೋಡಿ. ಈಗ ಸ್ಮೆಲ್ಲು ಘಮ ಘಮ ಅಂತ ಬರ್ತಿದೆ ಸಾಂಬಾರ್ದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈಗೇನು ಕುದಿಸೋವಂಥ ಅವಶ್ಯಕತೆ ಇಲ್ಲ. ಅನ್ನ, ಅನ್ನದ ಜೊತೆ ಮೂಲಂಗಿ ಆಲೂಗೆಡ್ಡೆ ಬೇಳೆ ಸಾಂಬಾರು. ಓಕೆ, ಬಾಯ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.